ಹಾಯ್, ನಮಸ್ತೆ ಎಲ್ರಿಗೂ. Welcome to Poorna Kannadathi YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಪುಷ್ಪಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾರೆಲ್ಲ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನೀವು ನೋಡ್ತಾ ಇರೋ ಪ್ಲೇಸ್ ನಮ್ಮ ಅಜ್ಜಿ ಮನೆ. ನಾವು ಲಾಸ್ಟ್ ಸಂಡೇ ಅಜ್ಜಿ ಮನೆಗೆ ಹೋಗಿದ್ವಿ, ನಾವೆಲ್ಲ ಫ್ಯಾಮಿಲಿ ಎಲ್ಲ. ಸೊ ಹಾಗಾಗಿ ನಾವು ಹೋಗಿ ಏನು ಮಾಡಿದ್ವಿ ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕ್ತೀನಿ. ಸೊ ಇವತ್ತು ನಾವು ಪುಷ್ಪಗಿರಿ ಬೆಟ್ಟಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಸೊ ನಾ ಇದು ಸೆಕೆಂಡ್ ಟೈಮ್ ಅನಿಸುತ್ತೆ ಹೋಗ್ತಾ ಇರೋದು ಪುಷ್ಪಗಿರಿ ಬೆಟ್ಟಕ್ಕೆ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಸೀನರಿ ಎಲ್ಲ ತುಂಬಾ ಚೆನ್ನಾಗಿದೆ, ಬೆಟ್ಟ ಗುಡ್ಡ ಅಂತ ಹೇಳ್ಬಿಟ್ಟು. ಹಾಗೆ ರೋಡ್ಸ್ ಕೂಡ ಕರ್ವ್ ಇದೆ. ಹಾಗೆ ತುಂಬಾ ಜನ ಟೂರಿಸ್ಟ್ ಅವರೆಲ್ಲ ವಿಸಿಟ್ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಹೋಗೋ ದಾರಿಲಿ ಮಧ್ಯದಲ್ಲಿ ಮಲಹಳ್ಳಿ ಫಾಲ್ಸ್ ಕೂಡ ಸಿಗುತ್ತೆ. ನಾವ್ ಅಲ್ಲಿ ಹೋಗ್ಲಿಲ್ಲ, ಪುಷ್ಪಗಿರಿ ಬೆಟ್ಟಕ್ಕೆ ಹೋಗೋಣ ಅಂತಾನೆ ಹೇಳ್ಬಿಟ್ಟು ಬಂದಿದ್ರಿಂದ. ಸೊ ನಾವು ಬಂದು ಫಸ್ಟಿಗೆ ಕಾಲೆಲ್ಲ ತೊಳ್ಕೊಂಡು ಬೆಟ್ಟ ದೇವಸ್ಥಾನದೊಳಗೆ ಹೋಗ್ತಾ ಇದ್ವಿ. ಯಾಕೆಂದ್ರೆ ಹಾಗೆ ದರ್ಶನ ಮುಗಿಸ್ಕೊಂಡು ಬೆಟ್ಟ ಹಾಗೆ ಸೀನರಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದು ನಾವು. ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂತಂದ್ರೆ ಇದು somwarpet ಯಿಂದ ಒಂದು 20-25 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಕುಮಾರಳ್ಳಿ ಅಂತ ಹೇಳ್ಬಿಟ್ಟು ಒಂದು ಗ್ರಾಮ ಇದೆ, ಆ ಗ್ರಾಮದಲ್ಲಿರುವಂತದ್ದು. ಇಲ್ಲಿಗೆ ತುಂಬಾ ಜನ ಟೂರಿಸ್ಟ್ ಬರ್ತಾ ಇರ್ತಾರೆ. ಇಲ್ಲಿ ನೆಲೆಸಿರುವಂತಹ ದೇವರು ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿ ದೇವರಿದು. ಅಂದ್ರೆ ಒಂದು ಕಲ್ಲು ಮೂಡಿರೋಂಥದ್ದು, ಅದಕ್ಕೆ ಒಂದು ಶಿವಲಿಂಗನ ಮಾಡಿ ಇವಾಗ ಪೂಜೆ ಮಾಡ್ತಾರೆ. ತುಂಬಾ ಚೆನ್ನಾಗಿ ಪೂಜೆ ನಿರ್ವಹಿಸ್ತಾರೆ. ಇಲ್ಲಿ kumara parvatha ಅಂತ ಹೇಳ್ಬಿಟ್ಟು ಬೆಟ್ಟ ಇದೆ. ಇದು ಟ್ರೆಕ್ಕಿಂಗಿಗೆ ಹೇಳ್ ಮಾಡಿಸಿದ ಪ್ಲೇಸ್ ಅಂತ ಹೇಳ್ಬೋದು. ತುಂಬಾ ಜನ ಟ್ರೆಕ್ಕಿಂಗ್ ಕೂಡ ಬರ್ತಾರೆ ಇಲ್ಲಿ. ಹಾಗೆ ಈ ದೇವಸ್ಥಾನದ ಸುತ್ತ ಸಣ್ಣ ಸಣ್ಣ ಗುಡಿಗಳಿದೆ. ಶ್ರೀ ಗಣಪತಿ ಹಾಗೆ ಶ್ರೀ ಆಚಾರ್ಯ ದೇವರುಗಳ ಗುಡಿಗಳು ಬಲಭಾಗದಲ್ಲಿದೆ. ಹಾಗೆ ವನದುರ್ಗ ದೇವಿ, ಷಣ್ಮುಖ ದೇವರು ಈ ಎರಡು ಗುಡಿಗಳು ಎಡಭಾಗದಲ್ಲಿ ಬರುತ್ತೆ. ಹಾಗೇನೆ ದೇವಾಲಯದ ಹಿಂಭಾಗದಲ್ಲಿ ನಾಗರ ಶಿಲೆ, ಹಾಗೆ ಅಲ್ಲಿ ಒಂದು ಹುತ್ತ ಕೂಡ ಇದೆ. ದೇವಸ್ಥಾನದ ಆವರಣ ಅಷ್ಟೇ ತುಂಬಾ ನೀಟಾಗಿ ಹಾಗೆ ತುಂಬಾ ಪ್ರಶಾಂತವಾಗಿದೆ. ಈ ಒಂದು ಶಾಂತ ವಾತಾವರಣದಲ್ಲಿ ಬಂದು ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಕೂಡ ಸಿಗುತ್ತೆ. ಹಾಗೆ ನೀವು ನೋಡ್ತಾ ಇದ್ದೀರಲ್ವಾ, ಇವರೆಲ್ಲ ನನ್ನ ಫ್ಯಾಮಿಲಿ. ನಾವು ಬಂದಿರೋದು ನಮ್ಮ ಅಮ್ಮ, ನಮ್ ದೊಡ್ಡಮ್ಮ, ಹಾಗೆ ಅವ್ರ ಮಗಳು, ಅಳಿಯ, ನಮ್ಮ ಮಾವ, ಹಾಗೆ ಅವ್ರ ಮಗಳು, ಅಳಿಯ, ಹಾಗೆ ಪುನೀತ್, ನಾನು, ಧನ್ವಿ, ಇಷ್ಟು ಜನ ನಮ್ಮ ಫ್ಯಾಮಿಲಿ ಅಲ್ಲಿಗೆ ಹೋಗಿದ್ವಿ.
ಪುಷ್ಪಗಿರಿಯಲ್ಲಿರೋ ದೇವಸ್ಥಾನ, ಇದರಲ್ಲಿರೋ ಬೃಹತ್ ಮರ ಅಂತಾರೆ ಇದಕ್ಕೆ. ಇದು ಪುಷ್ಪಗಿರಿ ಪುಷ್ಪ ಮರ ಅಂತ ಹೇಳ್ತಾರೆ, ಸಂಪಿಗೆ ಮರ ಅಂತಾನು ಹೇಳ್ತಾರೆ.
ಸಂಪಿಗೆ ಮರನೇ ಇದು, ಸಂಪಿಗೆ ಹೂ ಬಿಡುತ್ತೆ.
ಸಂಪಿಗೆ ಮರ.
ಸಂಪಿಗೆ ಹೂ ಬಿಡೋದಾ?
ಹಾ, ಸಂಪಿಗೆ ಹೂ ಬಿಡುತ್ತೆ.
ಕಟ್ಟಿತ್ತಿಲ್ಲ ಚಂದಾಗಿ ಹಿಂಗಿದು ಇದೆಲ್ಲ ಟೈಲ್ಸ್ ಹಾಕಿದ್ದಿಲ್ಲ.
ಅಣ್ಣ.
ಇಲ್ಲೇ ಕೂತ್ಕೊಳ್ಳೋದು, ಇಲ್ಲೇ ಇಸ್ಪೀಟೋದು, ಇಲ್ಲೇ ಮಂಗಂದು ಮತ್ತೆ ಅವರೆಲ್ಲ ಹೆಂಗಸರೆಲ್ಲ.
ಹಾಗೆ ಈ ಮರಕ್ಕೆ 800ರಿಂದ 1000 ವರ್ಷ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತುಂಬಾ ದೊಡ್ಡ ಮರ ಇದು, ಬೃಹತ್ ಮರ, ಸಂಪಿಗೆ ಮರ, ತುಂಬಾ ದೊಡ್ಡದಾಗಿದೆ. ಹಾಗೆ ಅಲ್ಲಿ ನೋಡ್ತಾ ಇದ್ದೀರಲ್ವಾ ನೀವು, ಒಂದು ಕೊಳ ಇದೆ. ಮುಂಚೆ ಎಲ್ಲ ಇನ್ನೊಂದು ಪುಟ್ಟದಾಗಿ ಒಂದು ಕೊಳ ಇತ್ತು, ಅಲ್ಲಿ ನೀರ್ ಹಾಕ್ಸ್ಕೊಂಡ್ ಬರೋರು, ಅಂದ್ರೆ ಏನಾದ್ರು ಪಾಪ ಪುಣ್ಯ ಕಳೀಲಿ ಅಂತ ಹೇಳ್ಬಿಟ್ಟು ಹಾಗೆ ಏನೋ ಒಂದು ನಂಬಿಕೆ ಇತ್ತು. ಆದ್ರೆ ಇವಾಗ ಒಂದು ದೊಡ್ಡ ಕೊಳನೇ ಮಾಡಿದ್ದಾರೆ ಅಲ್ಲಿ ಕೆಳಗಡೆ. ಹಾಗೆ ನಾವು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ತಗೊಂಡು, ನಿಮ್ಗೆ ಹೇಳ್ಬೇಕಂತಂದ್ರೆ ಮಂಗಳಾರತಿ ನಿಮ್ಗೆ ಒಂದ್ ಸಣ್ಣ ಹಣ್ಕಾಯಿ ಮಾಡಿಸ್ತೀನಿ ಅಂತ ಅಂದ್ರೂ ನಿಮ್ಗೆ ಮಿನಿಮಮ್ 1.5 ಅವರ್ ಬೇಕು. ಅಷ್ಟು ನಿಧಾನಕ್ಕೆ ಮತ್ತೆ ಅಷ್ಟು ನೀಟಾಗೂ ಕೂಡ ಪೂಜೆ ಮಾಡ್ತಾರೆ. ನೀವು ಬೇಗ ಅರ್ಜೆಂಟಿಗೆ ಬಂದು ಹೋಗ್ತೀವಿ ಅಂತಂದ್ರೆ ಅಷ್ಟು ಬೇಗ ಅಂದ್ರೆ ಕೇಳ್ಕೊಬೇಕು ನೀವು, ಒಂದ್ ಸ್ವಲ್ಪ ಬೇಗ ಅರ್ಚನೆ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ ಅವ್ರು ಒಂದ್ ಸ್ವಲ್ಪ ನಿಧಾನಕ್ಕೆ ನೀಟಾಗಿ ಪೂಜೆ ಮಾಡ್ಕೊಡ್ತಾರೆ. ಸೊ ನಾವೆಲ್ಲ ಆಗಿ ಪ್ರಸಾದ ಎಲ್ಲ ತಿನ್ಕೊಂಡು ಇವಾಗ ಹೊರಡ್ತಾ ಇದೀವಿ. ನಾವು ಒಂದ್ ಸ್ವಲ್ಪ ಬೆಟ್ಟಾಗೆಲ್ಲ ಹೋಗ್ಬಿಟ್ಟು ಬರೋಣ ಅನ್ಕೊಂಡ್ವಿ, ಬಟ್ ಒಂದ್ ಸ್ವಲ್ಪ ಲೇಟ್ ಆಯ್ತು. ನಾವು ಮತ್ತೆ ನಮ್ಮ ಊರಿಗೆ ಮಲ್ತೆಗೆ ಹೋಗ್ಬೇಕಾಗಿತ್ತು. ಹಾಗಾಗಿ ಎಲ್ಲ ಬರ್ತಾ ರೋಡ್ ಸೈಡ್ ಅಲ್ಲಿ ಸೀನರಿ ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದ್ ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನೀವು ನೋಡ್ತಿದ್ದೀರಲ್ವಾ ಬೆಟ್ಟ ಹತ್ರ ಮೋಡಗಳೆಲ್ಲ ಎಷ್ಟು ಕೆಳಗ್ ಬಂದು ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಸೀನರಿ ಅಂತೂ ತುಂಬಾನೇ ತುಂಬಾ ಚೆನ್ನಾಗಿತ್ತು. ಕ್ಲೈಮೇಟ್ ಅಷ್ಟೇ ತುಂಬಾ ಬಿಸಿಲಲ್ಲ, ತುಂಬಾ ಮೋಡ ಅಲ್ಲ, ತುಂಬಾ ಚೆನ್ನಾಗಿತ್ತು.
ಆ ಕಡೆ ಸೈಡು, ಆ ಕಡೆ ಸೈಡ್
ಎಲ್ಲ ಹೋಗವು ಗಿರಿಗೆ ಹೆಂಗಸ್ರು ಹೋಗ್ತಿದ್ದಿಲ್ಲ.
ಆ ಗಿರಿ ಹೆಂಗಸ್ರು ಹೋಗ್ತಿದ್ದಿಲ್ಲ, ಈಗ ಹೋಗ್ತಾರೆ ಎಲ್ಲರೂ.
ಹಾಂ, ಹೌದಾ?
ಯಾವ ಗಿರಿ?
ಅದು ಪುಷ್ಪಗಿರಿ.
ಆ ಸುಬ್ರಹ್ಮಣ್ಯ ಕಡೆ ಎಲ್ಲ ಬರ್ತವೆ.
ಅದೇ ಪುಷ್ಪಗಿರಿನಾ?
ಹಾಂ,
ಇದ್ಯಾವ ಗಿರಿ
ಟ್ರೆಕ್ಕಿಂಗ್ ಎಲ್ಲ ಹೋಗ್ತಾರೆ ಈಗ ಅಕ್ಕು.
ಯಾವುದು ದೇವಸ್ಥಾನ ಇದು?
ಸುಬ್ರಹ್ಮಣ್ಯ ಅಲ್ಲಿಂದ ಆ ಕಡೆ ಹಿಂಗೆ ಹೋಗಿ ರೋಡ್ ಇರೋದು ಹಂಗೆ ಹಿಂಗೆ ಆ ಕಡೆ ದಾಟೋದು.
ಅಲ್ಲ, ದಾರಿ ಎಲ್ಲೈತೆ?
ಇದೆಲ್ಲ ಹಿಂಗೆ.
ದಾರ ಆ ಕಡೆ ಅಲ್ಲ, ಹಂಗೆ ಹೋಗ್ತಿರ್ತವೆ.
ಏನ್ ಕುಟ್ಟುತ್ತಾ ಇದ್ದಾವೆ ಅಂತ.
ಹ್ಞೂ ಹ್ಞೂ ಕಾಡು ಕಾಡು ಕಾಡೊಳಗೆ ಹೋಗಿ.
ಸೊ ನೋಡಿದ್ರಲ್ವಾ ದೇವಸ್ಥಾನ, ನನಗೆ ತಿಳಿದಷ್ಟು ಮಟ್ಟಿಗೆ ದೇವಸ್ಥಾನದ ಬಗ್ಗೆ ಹೇಳಿದ್ದೀನಿ. ಹಾಗೆ ನೀವೆಲ್ಲ ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೋತೀನಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ, ಸೀನರಿ ಸುತ್ತಮುತ್ತ ಜಾಗ ಹಾಗೆ ಬೆಟ್ಟ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಒಮ್ಮೆ ಎಲ್ಲ ವಿಸಿಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಅಜ್ಜಿ ಮನೇಲಿ ಏನೇನು ಮಾಡಿದ್ವಿ ಅಂತ ಹೇಳ್ತೀನಿ. Thank you all.